Audio Jungle. Audio Jungle.
ಅನಕ್ಷರಸ್ಥ ರೈತರಿಗೆ ಅಸ್ಪೃಶ್ಯತೆಯ ಕರಾಳ ದರ್ಶನ ಹಾಗೂ ರೈತರ ಜಮೀನಲ್ಲಿ ಆಗ್ತಾ ಇರುವ ಅನ್ಯಾಯ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ರಾಜೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದು ನೂರ ಐದರಲ್ಲಿ ಮೂವತ್ತೆರಡು ಅಡಿಯ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡು ಕೇವಲ ಮೂರು ಅಡಿಯಷ್ಟು ರಾಜಕಾಲುವೆಯನ್ನ ದಾರಿ ಮಾಡಿಕೊಂಡಿದ್ದು, ಇದೇ ಸರ್ವೆ ನಂಬರ್ನಲ್ಲಿ ದಲಿತ ಬಡ ರೈತನು ಒಂದು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದು, ಆ ರೈತನಿಗೆ ಹಾಗೂ ಇನ್ನು ಕೆಲ ರೈತರಿಗೆ ಯಾವುದೇ ರೀತಿಯ ಕೃಷಿ ಸಲಕರಣೆಗಳು, ಸರಕು ಸಾಗಾಣಿಕೆಯನ್ನ ಮಾಡಲು ಮತ್ತು ಓಡಾಡಲು ಅಲ್ಲಿರುವಂತಹ ಸವರ್ಣೀಯರು ಬಿಡ್ತಾ ಇಲ್ಲ. ಮತ್ತು ಈ ರಾಜಕಾಲುವೆಯು ಇದೇ ರಾಜನಹಳ್ಳಿ ಗ್ರಾಮದ ಅರ್ಜುನಪ್ಪ ಅವರ ಜಮೀನಿಂದ ಗುಂಡಪ್ಪನವರ ಜಮೀನಿನವರೆಗೂ ಗ್ರಾಮ ನಕ್ಷೆಯಲ್ಲಿ ರಾಜು ಕಾಲುವೆ ರಾಜಕಾಲುವೆ ಇರುತ್ತದೆ. ಆದರೆ ಈಗ ಅರ್ಜುನಪ್ಪ ಹಾಗೂ ಮುನಿಚಿನ್ನಪ್ಪ ಹಾಗೂ ಗುಳ್ಳ ವೆಂಕಟಪ್ಪ, ಚಿನ್ನಪ್ಪ ಮತ್ತು ಸೀನಪ್ಪ ಅವರು ಈ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರುವ ಕಾರಣ ಮಳೆ ಬಂದಾಗ ಸಂಪೂರ್ಣ ಮಳೆ ನೀರು ಹಾದು ಹೋಗಲು ಸ್ಥಳವಿಲ್ಲದೆ ಇರುವ ಕಾರಣ ನೀರು ತೋಟಕ್ಕೆ ನುಗ್ಗಿ ಬೆಳೆಯೆಲ್ಲ ಹಾನಿಯಾಗ್ತಾ ಇದ್ದು ಮತ್ತು ಊರಿನ ಗ್ರಾಮಸ್ಥರು ಓಡಾಡೋದಕ್ಕೆ ಮತ್ತು ಮಕ್ಕಳು ಶಾಲೆಗೆ ತೆರಳುವುದಕ್ಕೆ, ಹಸು ಕರುಗಳಿಗೆ ಮೇವು ತರಲು ತುಂಬಾ ಕಷ್ಟವಾಗ್ತಾ ಇದೆ. ಈ ವಿಷಯವನ್ನು ಆ ರೈತನು ಸರ್ವೆ ಮಾಡಿಸಲು ಎರಡು ಬಾರಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ಕೊಟ್ಟರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಿಲ್ಲ. ಈ ಘಟನೆಯು ಭೀಮ್ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ತಿಳಿದ ತಕ್ಷಣ ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕ ಶ್ರೀಕಾಂತ್ ರಾವಣ್ ಹಾಗೂ ಅವರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ನೊಂದ ರೈತರ ಕುಟುಂಬವನ್ನ ಭೇಟಿ ಮಾಡಿ ಸಂಪೂರ್ಣ ಮಾಹಿತಿಯನ್ನ ಪಡೆದು ಸಂಬಂಧಪಟ್ಟ ಮಾನ್ಯ ಮಾಲೂರು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದರು. ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ವ್ಯಾಪ್ತಿಗೆ ಬರುವಂತಹ ಮಾಸ್ತಿ ಪೊಲೀಸ್ ಠಾಣೆಗೆ ಸಹ ದೂರು ನೀಡಿ ಆದಷ್ಟು ಬೇಗನೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆ ಬಡ ದಲಿತ ರೈತನಿಗೆ ಮತ್ತು ಸಾರ್ವಜನಿಕರಿಗೆ ದಾರಿಯ ವ್ಯವಸ್ಥೆಯನ್ನು ಒದಗಿಸಿ ಮತ್ತು ಒತ್ತುವರಿ ಮಾಡಿರುವಂತಹ ರಾಜಕಾಲುವೆಯ ಜಾಗವನ್ನು ತೆರವುಗೊಳಿಸಿ ಮಳೆ ನೀರು ತೋಟಗಳಿಗೆ ನುಗ್ಗದಂತೆ ರಾಜಕಾಲುವೆಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಬೇಕು ಅಂತ ಭೀಮ್ ಸೇವಾ ಸಮಿತಿ ಸಂಘಟನೆಯು ಗಮನಕ್ಕೆ ನೀಡಿದ ಕ್ಷಣ ಆದಷ್ಟು ಬೇಗ ದಾರಿಯ ವ್ಯವಸ್ಥೆ ಮತ್ತು ಮಳೆ ನೀರು ಹೋಗೋದಕ್ಕೆ ಕಾಲುವೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಿ ಅಂತ ಭೀಮ್ ಸೇವಾ ಸಮಿತಿ ಸಂಘಟನೆಯು ತಾಲೂಕು ಕಚೇರಿ ಮುಂಭಾಗ ರಸ್ತೆ ತಡೆ ಮಾಡಿ ಬೃಹತ್ ಮಟ್ಟದ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ಸಂಸ್ಥಾಪಕ ಶ್ರೀಕಾಂತ್ ರಾವಣ್, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜು, ಆಟೋ ಚಾಲಕರ ಸಂಘದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ, ಆಟೋ ಚಾಲಕರ ಘಟಕ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರು ಸೂರ್ಯ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದೆಲ್ಲ ಫುಲ್ಲು ರಾಜಕಾಲುವೆಗೆ ಬರೋದು ದಾರಿ ಇದು.
ಹಾ, ರಾಜಕಾರಣ ಒಂದು ಇಪ್ಪ ಮೂವತ್ತು ಗುಂಟೆ ಎಲ್ಲ ನಂದು ಜಾಸ್ತಿ ಜಾಸ್ತಿ ಬರ್ತವೆ.
ಇವ್ರ ಕೈಲಿ ಕಲ್ಲುಗಳೇ ಇಲ್ಲ ಸರ್, ಇಲ್ಲಿದೆ ಕಲ್ಲುಗಳು, ಇವ್ರ
ಹಾ
ಅರವತ್ತು ಅಡಿ ಬರ್ತವೆ ಅಂತ ಅರವತ್ತು ಅಡಿ ಬರ್ತವೆ.
ಕೈಲಿ ಕಲ್ಲುಗಳೇ ಇಲ್ಲ,
ಇಲ್ಲಿ ಮಾತ್ರ ಕಡಿಮೆ ಐತೆ ಇಲ್ಲಿ.
ಅಣ್ಣ, ಇಲ್ಲಿ ಏನಾಗಿದೆ ಅಂದ್ರೆ ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತಾ ಇಲ್ಲ.
ಕಲ್ಲುಗಳೇ ಇಲ್ಲ, ಬಿಟ್ಟಿದೀನಿ ಅಂತ ಹೇಳ್ತಾರೆ.
ಅಧಿಕಾರಿಗಳು ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡಿದ್ರೆ ಯಾವ ಓನರ್ ಯಾರೇ ಮಾಡ್ಲು ಸರ್ಕಾರದ ಆದೇಶ ಪ್ರಕಾರ ಅವರು ತೆಗಿಬೇಕು, ತೆರವು ಮಾಡ್ಕೊಡ್ಬೇಕು. ಇಲ್ಲ ಅಧಿಕಾರಿಗಳೇ ಏನ್ ಕೋಲಾರ ಜಿಲ್ಲೆಯಲ್ಲಿ ಮಾಲೂರು ತಾಲೂಕಲ್ಲಿ ಅಧಿಕಾರಿಗಳೇ ಬೇಜವಾಬ್ದಾರಿ ಆಗಿದ್ರೆ ಇನ್ನೇನ್ ಮಾಡ್ತಾರೆ ಇಲ್ಲಿ?
ನೋಡಿ ಸರ್, ಇಲ್ಲಿ ಇದೆ ಕಲ್ಲು, ಇವ್ರು ಇಟ್ಕೊಂಡಿದ್ದಾರೆ ಕಲ್ಲು, ಇಲ್ಲಿದೆ ಸರ್.
ಅದೇ ಒಂದ್ ಸೈಡ್ ಐತೆ, ಒಂದ್ ಸೈಡ್ ಬಿಟ್ಟಿಲ್ಲ ಕಲ್ಲುಗಳು.
ಸರ್ ಇಲ್ಲಿದೆ ನೋಡಿ ಸರ್ ಕಲ್ಲು.
ಅಲ್ಲ, ಅವ್ರು ಬಿಡ್ತಾರಲ್ಲ ಜಾಗ.
ಸರ್ ಇವ್ರೇನ್ ತೊಂದ್ರೆ ಇಲ್ಲ, ಇವರೇ ತೊಂದ್ರೆ ಮಾಡ್ತಾರೆ. ಇವ್ರ ಕಲ್ಲುಗಳೇ ಇಲ್ಲ, ನೋಡ್ಸಿಲ್ಲ ಅವ್ರ ಕಲ್ಲು ಎಲ್ಲಿ ಅದನ್ನು.
ಅಲ್ಲ, ಇವಾಗ ನೆಕ್ಸ್ಟ್ ಬರ್ತಾರಲ್ಲ, ಬನ್ನಿ
ಅಲ್ಲಿರೋ ಕಲ್ಲು ಎತ್ಕೊಂಡು ಅಲ್ಲಿ ಹಾಕಿದ್ರು.
ಹೋಗ್ಮ.
ಏನ್ ಮಾಡ್ತೀವಿ ಮಾಡ್ತೀವಿ ಹೋಗಂತ ಹೇಳ್ತಾರೆ ಸರ್ ಇವ್ರು. ಏನಕ್ಕೂ ಸುಮ್ನೆ ಅಲ್ಲಿ ಬಿಚ್ಚಾಕಿದ ಕಲ್ಲುಗಳು ಕೇಳಿದ್ಕ ಏನ್ ಮಾಡ್ತೀವಿ ಮಾಡ್ತೀವಿ ಹೋಗಂತ ಕೇಳ್ತಾರೆ.
ನೋಡಿ, ಇದು ಸರ್ವೆ ಜನ.
ಇದೆ ಸರ್, ಅವ್ರು ಅವ್ರೇನು ಮಾಡ್ಲ ಸರ್, ಕಲ್ಲುಗಳು ಎಲ್ಲಿ ಅಲ್ಲೇ ಇವರೇ ಎತ್ತಿ ಬಿಚ್ಚಾಕಿರೋದು, ಕಿತ್ತಾಕಿರೋದು. ಅವ್ನ್ ಯಾರೋ ಬಂದು ಗಲಾಟೆ ಮಾಡಕ್ ಬಂದು ಹೊಡೆಯಕ್ಕೆ ಬಂದವನಿ, ನಾವು ಯಾರಪ್ಪಂದೋ ನಿಮ್ ತಾತಂದೋ ನಿಮ್ಮ ಅಪ್ಪಂದೋ ಅಂತ.
ಇವಾಗ ನೆಕ್ಸ್ಟ್ ಸರ್ವೆ ಮಾಡಕ್ ಬರ್ತಾರಲ್ಲ, ಗುರ್ಸ್ಕೊಡ್ತಾರಲ್ಲ, ಅವಾಗ ಹೇಳಿ ಬಿಡಿ ಯಾರಪ್ಪಂದ ಏನಂತ ಗೊತ್ತಾಗುತ್ತೆ ನೋಡಿ.
ನೋಡಿ ಸರ್, ಇದು ನಮ್ದೇ ಜಮೀನು, ಇದೇ ನಮ್ದೇ ಜಮೀನು ಇದು.
ಜೋರಾಗಿಲ್ಲ.
ಬೀಟ್ರೋಟ್ ಹಾಕಿದ್ದಾರೆ, ರಸ್ತೆ ಸೌಕರ್ಯ ಇಲ್ಲ, ರಾಜಕಾಲುವೆ ಸಂಪೂರ್ಣವಾಗಿ ಮುಚ್ಚೋಗಿದೆ. ಬೆಳೆ ಮೇಲೆ ನೀರ್ ಬಂದು ಎಲ್ಲ ಹರ್ಕೊಂಡೋಗಿ ಯಾರು ತೆಗಿಯೋರು ಬರ್ದ ಎಲ್ಲ ನಾಶ ಆಗಿದೆ ಅಂದ್ಬಿಟ್ಟು ಯಾರು ಬರ್ತಾ ಇಲ್ಲ ಸರ್. ಅದರಿಂದ ನಾವು ಇಲ್ಲಿ ಜೀವನ ಮಾಡೋದು ಕಷ್ಟ ಆಗಿದೆ. ಮಕ್ಳು ಮರಿ ಓಡಾಡಕ್ಕೂ ತೊಂದ್ರೆ. ಬೆಳೆ ಮೂರ್ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಬೆಳೆ ನಷ್ಟ ಆಗಿದೆ. ಇದುವರೆಗೂ ನಾವು ಸರ್ವೆಗೆ ಹಾಕಿದ್ರು ಸರ್ವೆ ಸರಿಯಾಗಿ ಮಾಡ್ಲಿಲ್ಲ, ಬಂದು ಇಲ್ಲಿ ಏನು ಮಾಡ್ತಾ ಇಲ್ಲ, ಎಲ್ಲ ತೊಂದ್ರೆ ಆಗಿದೆ. ಇಲ್ಲಿ ನೋಡಿ ಸರ್, ಎಲ್ಲ ಬಂದು
ಅಣ್ಣ, ಇವಾಗ ಹೇಳ್ತಾ ಇರೋದು ನೋಡಿ, ಬೆಳೆ ಹಾಕಿದ್ರು ಫಸಲ್ಗ್ ಬಂದಿದ್ರು ತಗೊಳೋದಕ್ಕೆ ಇಲ್ಲಿ ಯಾರು ಬರ್ತಾ ಇಲ್ಲ.
ಹಾಕಿದ್ದೀವಿ ಸರ್. ತಗೊಂಡೋದಕ್ಕೆ ರಸ್ತೆ ಇಲ್ಲ ಸರ್, ಅನುಕೂಲದಿಂದ ಬರ್ತಾ ಇಲ್ಲ ಸರ್.
ಏನಕ್ಕೆ?
ನಮ್ಮ ಮೇಲೆ
ರಸ್ತೆ ಅಲ್ರಿ, ರಸ್ತೆ
ಹಾ
ನೀವೇ ಒತ್ಕೊಡಿ ಅಂತ ಹೇಳ್ತಾ ಇದಾರೆ.
ಅಲ್ಲ.
ಹಾ ಹಾ ಹಾ
ಇಲ್ಲಿ ರಸ್ತೆ ಬೆಳೆ ಎಲ್ಲ ನಷ್ಟ ಆಗ್ತದೆ. ಸುಮಾರು ವರ್ಷಗಳಿಂದ ನಾವು ಬೀಡ್ ಬಿಟ್ಕೊಂಡಿರೋದಕ್ಕೂ ಆಗ್ತಲ್ಲ,
ಒಂದ್ ಕಾಯಿ ದೊಡ್ಡದ್ ಕಿತ್ಕೋ,
ನಾವು ರೈತರು ಒಡವಿಕ್ಕಿ ನಾವೀಗ ಎಲ್ಲ
ಜೀವನ ಮಾಡಕ್ಕೂ ಆಗ್ತಲ್ಲ ರೈತರು ನಾವು.
ದೊಡ್ಡ ಕಾಯಿ ಕಿತ್ಕೋ, ನೀನೇ ಕಿತ್ಕೋ.
ಮಾಡ್ತಾರೆ, ಒಡವಿಕ್ಕಿ ಮಾಡ್ತಾರದು
ನೋಡಿ, ಇದು ಇವಾಗ ನಾವು ಮಾರಾಟಕ್ಕೆ ಬಂದಿದ್ರು ಫಸಲ್ಗ್ ಬಂದಿದ್ರು ಏನು ಬೀಟ್ರೋಟು ಇದೇ ರೀತಿ ಪಕ್ಕದಲ್ಲಿ ನೌಕಲ್ ಹಾಕಿರ್ತಾರೆ, ಸುಮಾರು ಒಂದೂವರೆ ಎಕರೆ ಎರಡು ಎಕರೆ.
ಅಲ್ಲ ಲಾಸ್ಟ್.
ಅದನ್ನು ರೋಡ್ ಹಾಕ್ಬಿಟ್ಟು ಅದನ್ನು ಸಂಪೂರ್ಣ ನಾಶ ಮಾಡಿರ್ತಾರೆ. ಕಾರಣ ಈ ರೈತರಿಗೆ ಸರಿಯಾದ ಸೂಕ್ತವಾದ ದಾರಿ ಇರಲ್ಲ. ಇವಾಗ ಮತ್ತೆ ಈ ರೈತ ಏನ್ ನೊಂದು ಆ, ಹಾಕಿರೋ ಬೀಟ್ರೋಟ್ಗೆ ಯಾವ್ದೇ ರೀತಿ ಒಬ್ಬ ದಲ್ಲಾಳಿನ ಆಗ್ಲಿ ಯಾರೇ ಆಗ್ಲಿ ಇಲ್ಲಿ ಬಂದು ಮಾರಾಟಕ್ಕೆ ತಗೊಳಕ್ ಆಗ್ದಿರ ಹಂಗೆ ನೊಂದು ಇದಕ್ಕೂ ನಾನು ರೋಡ್ ಹೊಡೆದ್ರೆ ನನ್ನ ಕುಟುಂಬ ನಾನು ಬೀದಿ ಪಾಲಾಗ್ತೀನಿ, ಬೀದಿಗೆ ಬರ್ಬೇಕು ಬರ್ಬೇಕಾಗತ್ತೆ. ನಮ್ಗೇನಾದ್ರೂ ಮತ್ತೆ ಈ ಬೆಳೆ ನಾಶ ಆದ್ರೆ ಸಂಪೂರ್ಣ ನೆಕ್ಸ್ಟ್ ಮುಂದೆ ಯಾರು ತಾಲೂಕ್ ದಂಡಾಧಿಕಾರಿಗಳಾಗ್ಲಿ ಮತ್ತೆ ಸಂಬಂಧಪಟ್ಟ ರೆವಿನ್ಯೂ ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳಾಗ್ಲಿ ಇವರೇ ನೇರ ನಮ್ಮ ಕುಟುಂಬಕ್ಕೆ ನ- ಹೊಣೆ ಆಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೆಚ್ಚು ಕಮ್ಮಿ ಮಾಡ್ಕೊಂತೀನಿ ಅಂತ ಏನೊಂದು ನೊಂದ ಒಂದು ರೈತ ಇವತ್ತಿನ ದಿನ ಗಮನ ಕೊಡ್ತಾ ಇದ್ದಾರೆ. ದಯವಿಟ್ಟು ಏನು ಮಾಲೂರು ತಾಲೂಕಿನ ಜನಪ್ರತಿನಿಧಿಗಳಾಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಈ ರೈತರಿಗೆ, ಒಂದೇ ರೈತರಲ್ಲ, ಇಲ್ಲಿ ಸುಮಾರು ಐವತ್ತು ತೋಟಗಳಿದ್ದಾವೆ, ಎಲ್ಲಾರ್ಗೂ ಒಂದು ಉಪಯೋಗ ಆಗುವಂತೆ ಒಂದು ರಸ್ತೆನೋ ಒಂದು ರಾಜಕಾಲುವೆ ಮಾಡಿಕೊಟ್ಟು ಅವ್ರಿಗೆ ಉಪಯೋಗ ಮಾಡೋದಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಕೂಡಲೇ ಏನು ನಮ್ಮ ಎಲ್ಲ ನಮ್ಮ ದಲಿತ ಸಂಘಟನೆಗಳು ಮತ್ತು ನಮ್ಮ ಭೀಮ್ ಸೇವಾ ಸಮಿತಿ ವತಿಯಿಂದ ಸಂಬಂಧಪಟ್ಟ ಕಚೇರಿ ಮುಂಭಾಗ ಒಂದು ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಮತ್ತು ಅರಬೆತ್ತಲ ಹೋರಾಟದ ಮುಖಾಂತರ ಕೋಲಾರ ಜಿಲ್ಲೆಯ ಅಧಿಕಾರಿಗಳನ್ನ ಬಿಸಿ ಮುಟ್ಟಿಸ್ಬೇಕಾಗುತ್ತೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ನೋಡಿ
ನಾವು ರೈತರು ಬಂದು ಕೇಳ್ಕೊಂಡ್ರು ಬೆಳೆ ನಷ್ಟ ಆಗಿದೆ, ಬೆಳೆ ಹ- ಪ- ಪರಿಹಾರ ಕೊಡ್ತೀರಿ, ಅದ್ ಮಾಡ್ತೀರಿ, ಇದು ಮಾಡ್ತೀರಿ ಅಂತ ಹೇಳಿ ಜಂಬ ಕೊಚ್ಕೊತಾರೆ. ದಲಿತರು ಓಟ್ ಬೇಕಾಗಿಲ್ಲ, ದಲಿತರಿಗೆ ಸಪೋರ್ಟ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಓಟ್ಗಳಿಗಾದ್ರೆ ಒಂದೊಂದು ಓಟು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಬಂದು ಕೇಳ್ಕೊಂಬರ್ತಾರೆ. ನಾವು ಓಟ್ ಹಾಕಲ್ಲ, ನಮ್ಮ ಮನೆ ಹತ್ರ ಬರಲ್ಲ, ಎಲ್ಲ ಇವ್ರನ್ನ ಕಳಿಸ್ತಾರೆ, ಆ
ಮಾಲೀಕರು ಹ್ಮ್.
ಮೆಂಬರ್ಗಳನ್ನ ಇವ್ರನ್ನ ಕಳಿಸ್ತಾರೆ. ಅವ್ರ ಮನೆ ಹತ್ರ ಓಟ್ ಕೇಳ್ರಿ, ಅವ್ರ ಮನೇಲಿ ಅಷ್ಟಿದ್ದಾರೆ ಇಷ್ಟಿದ್ದಾರೆ ಅಂತ ಕೇಳ್ತಾರೆ. ಈಗ ನಮ್ಗೆ ನಷ್ಟ ಆಗಿದೆ. ಈಗ ನಮ್ಗೊಬ್ರಿಗೆಲ್ಲ ಇಲ್ಲಿ ಎಷ್ಟು ಜನ ಇದಾರೆ, ಅವ್ರ ಮನೆಯವರೆಲ್ಲ ಇಷ್ಟು ಜನ ಇದಾರೆ ಅಂತ ಲೆಕ್ಕ ಹಾಕಿ ಓಟ್ ಕೇಳಕ್ ಹೋಗ್ತಾರೆ. ಓಟ್ ದಿನ ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಹೇಳ್ತಾರಲ್ಲ ಸರ್, ಇಲ್ಲಿ ಬಂದ್ ಮಾಡೋರಿಲ್ಲ, ರೈತರಿಗೆ ಅನುಕೂಲ ಮಾಡಿಲ್ಲ ಅಂದ್ರೆ ಇನ್ನೇನ್ ನಾವು ಮಾಡ್ಬೇಕಾಗಿರೋದು? ನಮ್ಮ ನಿಂಕಾರ ನಾವ್ ನಾವ್ ಬೆಳೆ ಬೆಳೆದಿದ್ದು ನೀವು ತಿಂತೀರಿ. ಸರ್ಕಾರಿಯವರೆಲ್ಲ ಚೆನ್ನಾಗಿರ್ಬೇಕಂದ್ರೆ ರೈತ ಬೆಳೆ ಬೆಳೆದಿರಲ್ಲ ಸರ್ ಚೆನ್ನಾಗಿರೋದು.
ಬೆಳೆ ಎರಡು ಎಕರೆ ನೌಕಲ್ ಹಾಕಿರ್ತಾರೆ. ಏನು ಈ ಒಂದು ಈ ಬೆಳೆಗೆ ಆ, ಬೆಳೆನ ಏನು ಮಾರಾಟ ಮಾಡ್ಬೇಕಂದ್ರೆ ಇಲ್ಲಿಗೆ ಯಾರ್ಯಾವ ದಲ್ಲಾಳಿ ಬಂದು ಪರ್ಚೇಸ್ ಮಾಡ್ಬೇಕಂದ್ರೂ ಈ ಒಂದು ಜಮೀನಿಗೆ ಸೂಕ್ತವಾದ ರಸ್ತೆ ಇರಲ್ಲ.
ಏನಪ್ಪ ಟಮಾಟ ಕಟ್ಟೆ ಅವೇ
ರಸ್ತೆ ಇರೋದಕ್ಕೆ ಇಲ್ಲಿ ಗ್ರಾಮ ನಕ್ಷ ಗ್ರಾಮ ನಕ್ಷೆ ಪ್ರಕಾರ ಮೂವತ್ತೆರಡು ಅಡಿ ಏನ್ ರಾಜಕಾಲುವೆ ಇರುತ್ತೆ.
ಸಾವಿರ ನಾನ್ನೂರ ಐನೂರ ಅವೇ.
ಅದನ್ನು ಕೂಡ ಏನ್ ಸರ್ವೆ ಮಾಡಿಸಿ ತೆರವು ಮಾಡಿಸ್ಬೇಕಂತ ಅಧಿಕಾರಿಗಳು ಗಮನ ಕೊಟ್ಟಿದ್ರು ತುಂಬಾ ಬೇಜವಾಬ್ದಾರಿ ಮಾಡ್ತಾ ಇದಾರೆ.
ಹಾಂ ಆತ ಬಂದು ನೋಡು ನೀನು ಬೆಳಗ್ಗೆ ಬರ್ತೀಯಲ್ಲ ನೋಡು,
ಯಾರು ಮಾಲೂರು ತಾಲೂಕು ಆ, ಸಂಬಂಧಪಟ್ಟ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ನ ಅಧಿಕಾರಿಗಳು ಎಲ್ಲಾರು ತುಂಬಾ ಬೇಜವಾಬ್ದಾರಿ ತುಂಬಾನೇ ಮಾಡ್ತಾ ಇದಾರೆ.
ಅಲ್ಲಿ ಬಂದು ನೋಡು. ಹಾಂ
ನೋಡಿ, ಇದೆಲ್ಲ ಹ್ಮ್ ರೋಡ್ ಹೊಡೆದಿರ್ತಾರೆ.
ನಾನಪ್ಪ ಅವೇ ನಾನು
ಏನು ಬೆಳೆ ಯಾರು ತಗೊಂಡೇ ಇರೋದ್ ಕಾರಣಕ್ಕೆ ಇವತ್ತಿನ ದಿನ ಎಲ್ಲಾನು ರೋಡ್ ಹೊಡೆದಿರ್ತಾರೆ.
ಆತ ಆತ
ಮೂವತ್ತೆರಡು ಅಡಿ ಇರೋ ರಾಜಕಾಲುವೆ ಆಗಿರುತ್ತೆ ಇದೆಲ್ಲಾನು.
ಎಲ್ಲ ಮುಚ್ಕೊಂಡು ಬಿಡ್ತಾರೆ. ನೀರು ಖಾಲಿ ನೀರು ಹೋಗುತ್ತೆ ಬೈದಿಲ್ಲ ತೊಂದ್ರೆ.
ಈ ಈ ಈ ಜಾಗನ ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಆಗಿರುತ್ತೆ, ಆದ್ರೂ ಇದನ್ನ ತೆರವು ಮಾಡ್ಸಿರಲ್ಲ. ಇಲ್ಲಿ ಏನೊಂದು ರಾಜಕಾರಣಿಗಳ ಬೆಂಬಲಿಗರು, ಕೆಲವರು ಬಲಾಢ್ಯರು ಏನ್ ಮಾಡಿರ್ತಾರೆ, ಇದು ನಮ್ ಜಮೀನು, ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ ಸಂಬಂಧಪಟ್ಟ ಜಾಗನ. ಆದ್ರೂ ಸಹ ಯಾರು ಬಂದಿಲ್ಲ, ಧ್ವನಿ ಎತ್ತಿರೋದಿಲ್ಲ. ಆದಷ್ಟು ಬೇಗ ಏನು ಈ ನೊಂದ ರೈತರಿಗೆ ಬೇಕಾದಂತ ವ್ಯ- ವ್ಯವಸಾಯಕ್ಕೆ ಬೇಕಾದಂತ ದಾರಿ, ಏನೇ ಬೆಳೆ ಹಾಕಿದ್ರು ಮಳೆ ಬಂದಾಗ ಆ ಮಳೆ ನೀರೆಲ್ಲ ಸಂಪೂರ್ಣವಾಗಿ ಬೆಳೆ ಮೇಲೆ ಹೋಗಿ ಬೆಳೆ ಎಲ್ಲ ಸಂಪೂರ್ಣ ನಾಶ ಆಗ್ತಿದೆ. ಇದೇ ರೀತಿ ವರ್ಷ ವರ್ಷ ಮಳೆಗಾಲ ಬಂದಾಗ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಕೊಟ್ರು ತುಂಬಾನೇ ತುಂಬಾನೇ ಏನು ಬೇಜವಾಬ್ದಾರಿ ತೋರ್ತಾ ಇದಾರೆ. ಏನು ಮಾನ್ಯ ಮಾಲೂರು ತಾಲೂಕು ದಂಡಾಧಿಕಾರಿಗಳಿದ್ದಾರೋ ಅವ್ರೇನ್ ನಿದ್ದೆ ಹೋಗ್ತಾ ಇದಾರೋ, ಇಲ್ಲ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರು ಅಷ್ಟೇ ನಿದ್ದೆ ಹೋಗ್ತಾ ಇದಾರೋ ಒಂದು ಗೊತ್ತಾಗ್ತಿಲ್ಲ. ಅವ್ರು ಗಮನ ಕೊಟ್ರು ತುಂಬಾನೇ ಬೇಜವಾಬ್ದಾರಿ ಕೊಡ್ತಾರೆ. ಆದಷ್ಟು ಬೇಗ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಜಾಗನ ಸರ್ವೆ ಮಾಡಿಸಿ ಅವ್ರಿಗೆ ಸಂಬಂಧಪಟ್ಟ ಮೂವತ್ತೆರಡು ಅಡಿ ಉಳ್ಳ ಒಂದು ಏನು ರಾಜಕಾಲುವೆಯನ್ನ ತೆರವು ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ಬೃಹತ್ ಮಟ್ಟದ ಒಂದು ಅರಬೆತ್ತಲ ಹೋರಾಟ ಮತ್ತು ಪ್ರತಿಭಟನೆಯನ್ನ ಮಾಲೂರು ತಾಲೂಕಿನ ಅಧಿಕಾರಿಗಳು ನೋಡ್ಬೇಕಾಗುತ್ತೆ. ಜೈ ಭೀಮ್ ಬುದ್ಧಯ್ಯ. ಏನು ಕೋಲಾರ ಜಿಲ್ಲೆ ಮಾಸ್ತಿ ತಾಲೂಕು ಮಾಸ್ತಿ ಹೋಬಳಿ ರಾಜನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ಏನು ಆ, ಬಡ ಒಂದು ರೈತ ಕುಟ ರೈತ ಜಮೀನಲ್ಲಿ ಇವತ್ತಿನ ಭೀಮ್ ಸೇವಾ ಸಮಿತಿ ತಂಡ ಭೇಟಿ ಮಾಡಕ್ ಬಂದಿರ್ತೀವಿ. ಕಾರಣ ಏನಂದ್ರೆ ಈ ಒಂದು ಜಮೀನಿಗೆ ಸುಮಾರು ಮೂವತ್ತೆರಡು ಅಡಿ ಅಷ್ಟು ಅಗಲದಷ್ಟು ಇಲ್ಲೊಂದು ರಾಜಕಾಲುವೆ ಹಾದೋಗಿರುತ್ತೆ. ಇವತ್ತಿನ ದಿನ ಈ ಜಮೀನಲ್ಲಿ ಇವ್ರು ವ್ಯವಸಾಯ ಮಾಡ್ಬೇಕಂದ್ರೆ ಇವ್ರಿಗೆ ಬೇಕಾದಂತ ಏನು ಕೃಷಿಗಾಗ್ಲಿ, ಇಲ್ಲಿ ವ್ಯವಸಾಯ ಮಾಡೋದಕ್ಕಾಗ್ಲಿ, ಒಂದು ಟ್ರ್ಯಾಕ್ಟರ್ ಆಗ್ಲಿ, ಏನೋ ಒಂದು ದನ ಕರುಗಳಾಗ್ಲಿ ಇಲ್ಲಿ ಸಾಗಿಸ್ಬೇಕಂದ್ರೆ, ಏನೇ ಒಂದು ಆ ಸಂಬಂಧಪಟ್ಟ ಸಾಮಗ್ರಿಗಳು ಸಾಗಿಸ್ಬೇಕಂದ್ರೆ ತುಂಬಾ ತೊಂದರೆ ಆಗ್ತದೆ. ಈ ವಿಚಾರವನ್ನ ಸಂಬಂಧಪಟ್ಟ ಏನ್ ತಾಲೂಕ್ ದಂಡಾಧಿಕಾರಿಗಳ ಗಮನಕ್ಕೆ ಮತ್ತೆ ಸಂಬಂಧಪಟ್ಟ ರಾಜಸ್ವ ನಿರೀಕ್ಷಕರಿಗೆ ಎಲ್ಲಾರ್ಗು ಕೊಟ್ಟರು ಯಾವುದೇ ರೀತಿ ಆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಬ- ಧ್ವನಿ ಎತ್ತಿರುವುದಿಲ್ಲ. ಈ ಕಾರಣಕ್ಕೆ ನಾವು ಈ ಒಂದು ಕುಟುಂಬವನ್ನ, ಈ ಒಂದು ರೈತರನ್ನ ಭೇಟಿಯಾಗಿರ್ತೀರಿ. ಅಣ್ಣ, ಏನ ತೊಂದರೆ ಆಗಿರೋದಿಲ್ಲ?
ನಮಗೆ ದಾರಿಯಲ್ಲಿ ಈಗ ಈಗ ಐವತ್ತು ಸಾವಿರ ತನಕನು ರೋಡ್ ಇದು ಅದು ನಕಾಸ ಇದೈತೆ ರಾಜಕಾಲುವೆ.
ಹಾ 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 ಹಾ
ಆ ನೀರೆಲ್ಲ ತೋಟ ಮೇಲೆ ಬರ್ತದೆ. ಟ್ಯಾಕ್ಟ್ರಿ ಬರಕ್ಕೆ ದಾರಿ ಇಲ್ಲ, ಆ ತಿರ್ಗಾ ಬ- ಇದು ಬಂಡಿ ಬರಕ್ಕೂ ದಾರಿ ಇಲ್ಲ.
ಹ್ಮ್ ಹ್ಮ್
ನಾವು ಓಡಿ ಐದು ಕಿಲೋಮೀಟರ್ ಮೂರು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಎತ್ಕೊಂಡು.
ಹ್ಮ್ ಹ್ಮ್
ಏನ್ ಮಾಡಿ ವ್ಯವಸಾಯ ಮಾಡಕ್ ನಮ್ಮ ಕೈಲಿ ಆತಲ್ಲ. ಯಾರು ಅಧಿಕಾರಿಗಳು ಇದು ಮಾಡ್ತಾನೋ ಅವ್ರು ನ್ಯಾಯ ಇದು ಮಾಡ್ತಲ್ಲ.
ಹ್ಮ್ ಹ್ಮ್
ನಮ್ಗೆ ಈ ರೀತಿ ತೊಂದರೆ ಆಗೈತೆ.
ಈ
ಈ ಐವತ್ತು ವರ್ಷಕ್ಕೂ ಯಾರು ಹೇಳಿದ್ರು ಏನು ಮಾಡ್ತಲ್ಲ. ಮಾಲೂರು ತಾಲೂಕು ಅಧಿಕಾರಿಗಳು ಕೇಳಿದ್ರೆ ಅವ್ರು ನ್ಯಾಯ ಬಂದು ಮಾಡ್ತಲ್ಲ,
ಹಾ ಹ್ಮ್ ಹ್ಮ್ ಅಂದ್ರೆ ಅಧಿಕಾರಿಗಳು ಗಮನ ಕೊಟ್ಟರು ಯಾವುದೇ ರೀತಿ ನಿಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ.
ಇದು ಮಾಡ್ತಲ್ಲ ಮಾಡ್ತಲ್ಲ
ಅಂದ್ರೆ ನಿಮ್ ಮೂವತ್ತೆರಡು ಅಡಿ ಅಡಿ ಜಾಗ ರಾಜಕಾಲುವೆ ತೆರವು ಮಾಡಿಸ್ಕೊಟ್ರೆ ನಿಮ್ಗೆ ರಸ್ತೆಗೆ ಮತ್ತೆ ಕಾಲುವೆಗೆ ಎಲ್ಲಾ ರೀತಿಯಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ.
ಐತೆ. ಹ್ಮ್ ಅನುಕೂಲ ಸರ್. ಎರಡು ಕಡೆ ತೆರ ಮಾಡ್ಸೋದು, ಎರಡು ಕಡೆ ತೆರ ಮಾಡಿಸ್ಲಿ.
ಹಾ ಹ್ಮ್
ಈ ಶೈಕ್ಷ ನಮ್ಗೆ ನಮ್ಮ ಜಮೀನ ಬಿಟ್ಬಿಡ್ಲಿ, ಖರಾಬು ಜಮೀನು ಮಾಡಿಕೊಡ್ಲಿ, ನಮ್ಗೆ ಬೇಡ, ಬೇಕಾಗಿಲ್ಲ.
ಹ್ಮ್ ಹ್ಮ್ ಜಾಗ ಇದ್ರೂ ಅಧಿಕಾರಿಗಳಲ್ಲಿ ಬೇಜವಾಬ್ದಾರಿ ತೋರ್ತವ್ರೆ.
ಹ್ಞೂ ತಕೊಂತಲ್ಲ.
ಅಂದ್ರೆ ಇವಾಗ ನಿಮ್ಗೆ ರಸ್ತೆ ತೆರವು ಮಾಡ್ಕೊಟ್ರೆ ಜಾಗನ ನೀವು ಕಾಲುವೆ ಪ್ಲಸ್ ಕಾಲುವೆ ಮತ್ತೆ ರಸ್ತೆ ನೀವು ನಿಮ್ಗೆ
ಹಾಂ ಸರ್, ಆಗ್ತದೆ. ಹ್ಞೂ ಬಿಡಿಸ್ಕೊಡ್ಬೇಕು ನಮಗೆ.
ತೋರ್ಸಿ ಯಾರು ಇದಾರೆ ಅಣ್ಣ ಜಾಗ?
ನಮ್ಮದೇ ನಮ್ಮದೇ ಇದೆ ಗಿಡ ಮುಂದೆ
ಹ್ಮ್ ತೋರ್ಸಪ್ಪ.
ನಾವು ಬಡ ರೈತ, ರಾಜನಹಳ್ಳಿ, ಮಾಸ್ತಿ ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ನಮ್ಮ ತೋಟಕ್ಕೆ ರಸ್ತೆ ಇಲ್ದ ಒಂದ್ ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ನೌಕಲ್ ಅಂತ ರೋಡ್ ಓಡಿಸಿದ್ರಿ, ವರ್ಷದಲ್ಲಿ ಓಡಿಸಿದ್ರಿ, ಆಚೆ ವರ್ಷದಲ್ಲಿ ಓಡಿಸಿದ್ರಿ, ರಸ್ತೆ ಬೇರೆ ಇಲ್ಲ. ರಾಜಕಾಲುವೆ ಸಂಪೂರ್ಣವಾಗಿ ಸ್ಥಳಾಂತರವಾಗಿ ಮುಳುಗೋಗಿದೆ. ಐವತ್ತು ವರ್ಷಗಳಿಂದ ನಾವು ಇದೇ ಶ್ರಮ ಇದೇ ಕಷ್ಟ ಬೀಳ್ತಾ ಇದೀರಿ. ಯಾರು ಅಧಿಕಾರಿಗಳು ಬಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ತೋಟದ ಮೇಲೆ ನೀರು ಹೋಗ್ತವೆ, ಬೆಳೆ ಎಲ್ಲ ನಷ್ಟ ಆಗಿದೆ. ಈಗ ರೋಡ್ ಓಡಿಸಿದ್ರಿ, ಮೊನ್ನೆನೂ ರೋಡ್ ಓಡಿಸಿದ್ರಿ, ನೌಕಲ್ಲು ನಾಶ ಆಗ್ತದೆ. ನೀರ್ ಬಂದು ಮೊನ್ನೆ ಮಳೆ ಹೊಡೆದು ನೀರ್ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಮೂರ್ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ನಷ್ಟ ಆಗಿದೆ.
ಅಂದ್ರೆ ಇವಾಗ ಏನ್ ಬೆಳೆ ಯಾರು ತಗೊಳಕ್ ಬರಕ್ ಆಗ್ಲಿಲ್ಲ ಅಂತ ಹೇಳಿ ಏನಕ್ಕೆ?
ಯಾರು ಬರ್ತಾ ಇಲ್ಲ ಸರ್ ತಗೊಳಕ್ಕೆ. ಅದೇ ಸರ್, ರಸ್ತೆ ಇಲ್ಲ, ಒತ್ಕೊಂಡು ಹೋಗ್ಬೇಕು.
ಹಾ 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 ಹ್ಮ್ ಹ್ಮ್
ಏನಪ್ಪ ದುಡ್ಡು ನೀವೇ ಕೊಡ್ತೀರಾ, ತಕ ಅರ್ಧ ದುಡ್ಡು ಕೊಡ್ರಿ, ಅರ್ಧ ದುಡ್ಡು ನಾವು ಕೊಡ್ತೀರಿ, ನಿಮ್ ಕೈಯಿಂದ ಹಾಕಿ ನಾವು ಆಳು ಕರ್ಕೊಂಬಂದು ಹೊರ್ಸ್ಕೊಂಡು ಹೋಗ್ತೀನಿ ಅಂತಾರೆ. ಯಾರು ಬರ್ತಾ ಇಲ್ಲ ಸರ್.
ಹ್ಮ್
ಇವಾಗ ಆಳುಗಳನ್ನ ಕೂಗಕ್ ಹೋದ್ರೆ ಸಾವಿರ ಐನೂರು ಕೇಳ್ತಾರೆ. ಎಲ್ಲಿ ಸರ್ ಕೊಡೋದು? ನಾವು ಬಡವರು, ಕೂಲಿ ಮಾಡೋರು. ಕೂಲಿ ಮಾಡಿ ನೋಡಿ ಸರ್ವೆ ಮಾಡಿದ್ದಾರೆ, ಸರ್ವೆ ಮಾಡಿದ್ರು ಬಂದು ಇದುವರೆಗೂ ಕ್ರಮ ತಗೊಳ್ತಲ್ಲ. ಇವಾಗ ಬರ್ತೀನಿ, ನಾಳೆ ಬರ್ತೀನಿ.
ಅಂದ್ರೆ ಇಲ್ಲಿ ಯಾರಾದ್ರೂ ಪ್ರೆಷರ್ ಆಗ್ತಿದ್ರಾ ನನ್ನ ಜಾಗಗಳು ಬಿಡಲ್ಲ ಅಂತ ಹೇಳ್ಬಿಟ್ಟು ಏನಾದ್ರು?
ನೋಡ, ಅವ್ರ ಎರಡು ಮನೆ ಅವ್ರು.
ಅವರೇ ಸರ್ ಈ ಮನೆ
ಹೇಳು, ಅದನ್ನ ಹೇಳು.
ಹ್ಮ್, ಅದು ಯಾರ ಮನೆಯವರು?
ಅವ್ರ ಕಡೆಯವರು ಗುಳ್ಳಂಟಪ್ಪನವ್ರ ಮನೆ,
ಹೆಸರುಗಳು ಹೇಳ್ರಿ.
ಹ್ಮ್.
ಆಮೇಲೆ ಇದು ಮುಂಚಿನಪ್ಪನವ್ರ ಮನೆಯವರು, ಆಮೇಲೆ ಅರ್ಜುನಪ್ಪನವ್ರು. ಇವ್ರು ಅವ್ರ ಹೆಸರೇನು?
ಮೊನ್ನೆ ಕಲ್ಲು ಗ್ಲಾಟ್ ಹಾಕಿದಾರೆ ಸರ್. ಕೇಳಿದ್ರೆ ನಮ್ಮ ಅಕ್ಕ ಕೇಳಿದ್ರೆ
ಅವ್ರ ಹೆಸರೇನು?
ಹ್ಮ್.
ನಿನ್ ತಮ್ಮನ್ ಕಲ್ಲು ಕೀಳ್ತಾನ, ಅದ್ ಕೀಳ್ತಾನ, ಇದ್ ಕೀಳ್ತಾನ ಅಂತ ದೌರ್ಜನ್ಯ ಮಾಡಿ ಬರ್ತಾರೆ ಸರ್.
ಕಲ್ಕುಡಿನವರು.
ಮೊನ್ನೆನೂ ದೌರ್ಜನ್ಯ ಮಾಡಿದ್ರು.
ವಿಡಿಯೋ ಆಗ್ತಿದ್ಯಾ?
ಕೆಂಪೇಗೌಡ ಜಯಂತಿ ಆಯ್ತು, ಅವತ್ತಿನ ದಿನ ಜಗಳ ಆಯ್ತು ನಾಲ್ಕು ಗಂಟೆ ಮೂವತ್ತು ನಿಮಿಷದಾಗ.
ಹ್ಮ್. ಹ್ಮ್.
ಅವನ್ಯಾರೋ ಬಂದು ಊರಾಗ ನಿಂಕ ಬಂದು ಮೆಂಬರು ಚೇರ್ಮನ್ ಅವನ್ಯಾರೋ ಕರ್ಕೊಂಬಂದು, ಏ ನಿಮ್ಮ ಅಪ್ಪಂದೇನೋ ನಿಮ್ಮ ತಾತಂದೇನೋ ಅಂತ ದೌರ್ಜನ್ಯ ಮಾಡಿ ಹೊಡ್ಯಕ್ ಬಂದು ಕೇಳಿದ್ಕ ನನ್ ಮೇಲೆ ಗಲಾಟೆ ಬರ್ತಾನಂತ ಏನೇನೋ ಮಾತಾಡಿ ಸರ್. ಅವಚನ ಪದಗಳು ಮಾತಾಡಿದ.
ನಿಮ್ದು ಒಂದೇ ಬಡ ಈ ರೈತರಿಗೆಲ್ಲ, ಸುಮಾರು ರೈತರು ಜಾಗ ಐತೆ ಅಲ್ಲ ಈ ಕಡೆ ಅವ್ರೆ.
ಸುಮಾರು ರೈತರು ಸರ್, ಐವತ್ತು ಜನ ರೈತರಿದ್ದಾರೆ ಇಲ್ಲಿ. ಎಲ್ಲರಿಗೂ ಅನುಕೂಲ ಆಗ್ಬೇಕು. ಎಲ್ಲಾ ತೋಟಗಳ ಮೇಲೆ ನೀರು ಹರಿತದವೆ, ಎಲ್ಲಾರು
ಅಂದ್ರೆ ಬಂದಿರೋದ್ ನೀನ್ ಒಬ್ಬನೇ ಇವಾಗ.
ಅಂದ್ರೆ ಇಲ್ಲಿರೋ ಅಣ್ಣ, ಇನ್ನೊಂದು ಇಲ್ಲಿರೋ ಜಮೀನಿಗೆಲ್ಲ ಬರ್ಬೇಕಂದ್ರೆ ರಸ್ತೆ ಬೇಕೇ ಬೇಕು.
ನಷ್ಟ ಆಗ್ತದೆ.
ಸುಮಾರು
ಬೇಕೇ ಬೇಕು ಸರ್.
ಅವ್ರ್ಯಾರು ಬರ್ತಾ ಇಲ್ಲಲ್ಲ, ಆ ಹೆಣ್ಣು
ಹ್ಮ್ ಹ್ಮ್ ಹ್ಮ್.
ಹತ್ತಿಪ್ಪತ್ತು ಜ.
ಒಬ್ನೇ ಬರ್ತಾ ಇರೋದು, ಇವ್ರ್ಯಾರು ಬರ್ತಾ.
ಹ್ಮ್.